ಈಗಿನ ಇದಾರ ಒಲೆ ಹಚ್ಚೋಗೇನಿ, ಮತ್ತೆ ಆರೇ ಬಿಟ್ಟೈತೆ ನೋಡು. ಇವರು ಹೊಲಕ್ಕೆ ಹೋಗಿದ್ರೆ ನೀರು ಕಾಯಕ್ಕೆ ಇಡ್ಬೇಕಂತಂದು ಹಚ್ಚಿ ಹೋಗೇನಿ, ಒಲಿನ ಆರ್ಬಿಟ್ಟೈತೆ ನೋಡು. ಮಳ್ಳಿ ಮತ್ತೆ ಹಚ್ಕೊಂತ ನಿಂದಿರ್ಬೇಕು. ಕಾದ ಬಿಡ ಅಂತ ಬಿಟ್ಟಿದ್ರೆ ಉಗುರು ಬಿಸಿ ಇರ್ತಿದ್ವಿ. ಈಗೇನು ಬಿಸಿಲು ಐತ್ ಬಿಡು. ಆ ಬಿಸಿಲಿಗೆ ಹೋಗಿ ಬಂದಿರ್ತಾರ, ಮೈಕ ಹೆಳ್ಬಾರಕತ್ತಂತಂದು ಸ್ವಲ್ಪ ಕಾಸೋದು ನೀರು. ಒಲೆನೂ ಹತ್ತಿ ಚಿಂತ ಬಿಡ್ತೇನೆ, ಮತ್ತೆ ಕಾದಷ್ಟು ಕಾಯ್ತಾವು. ನಾನು ಇಷ್ಟು ಹೊಸ ಸೀರೆ ಅವಾಗಾರ ತೋರಿಸ್ತೀನಿ ತಡಿ. ಕಂಡಪಟ್ಟಿ ದಿನ ಆತು ಅವನು ಬಂದಿಲ್ಲ. ನಾನು ಎಲ್ಲ ರೇಷ್ಮೆ ಸೀರೆ ಅಕ್ಕ ನಾನು ಎಲ್ಲ ತೊಗೊಂಡಿರ್ತೇವಲ್ಲ, ಅವನ್ನ ತೋರಿಸ್ತೇನೆ ಅವಾಗ. ಎಲ್ಲರಿಗೂ ನಮಸ್ಕಾರ ರೀ. ನಿನ್ನೆ ನಾನು ಕತಿ ಹಾಕ್ಬೇಕಾ ಬೇಡ ಮತ್ತು ಸಪ್ಪಳಾಕತಿ ಮನೆ ರಿಪೇರಿ ಕೆಲಸ ನಡತೈತಿ ಅಂತ ಹೇಳಿದಾಗ ಭಾಳಷ್ಟು ಜನ ಕಮೆಂಟ್ ಹಾಕಿದ್ರಿ, ಕಮಲಕ್ಕರ ಇರ್ಲಿ ರೀ ನಡಿತೈತಿ, ನೀವು ಕತಿ ಹಾಕಬೇಕ್ರಿ ಹಾಕ್ರಿ, ನೀವು ಕತಿ ನೋಡ್ಲಾರ್ದ ನಮ್ಮ ನಿದ್ದಿನ ಬರಲ್ಲ ಅಂತಂದು ಕಮೆಂಟ್ ಹಾಕಿದ್ರಿ. ತುಂಬ ಹೃದಯದ ಧನ್ಯವಾದಗಳು ರೀ. ನಿಮ್ಮ ಸಪೋರ್ಟು ಸಹಕಾರ ಭಾಳ ನಮಗೆ ಸಿಗಾಕತ್ತೈತ್ರಿ. ಇನ್ನೂ ಸಿಗಲಿ ರೀ ನಿಮ್ಗೆ. ನಿಮ್ಮ ಪ್ರೀತಿ ಸಹಕಾರ ಇನ್ನೂ ಹೆಚ್ಚು ಹೆಚ್ಚಾಗಿ ನಮ್ಮ ಯೂಟ್ಯೂಬ್ ಚಾನಲ್ ದೊಡ್ಡ ಮಟ್ಟಕ್ಕೆ ಬೆಳೆಸುವಂಥ ಶಕ್ತಿ ಇರೋದ ನಿಮಗೆ ರೀ. ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರೀ ಕಥೆಯನ್ನು ಮುಂದುವರಿಸ್ತೀನಿ. ನೀರನ್ನು ಕಾಯಕತ್ತಾವು. ಹೊಕ್ಕಿನ ಒಳಗಿನ ಕೆಲಸ ಎಲ್ಲ ಆಗೈತಿ. ಒಳಗೆ ಹೋಗಿ ಅವನ ಜೊತೆ ಕುಂದಿರ್ತೇನೆ. ಅಮ್ಮ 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 ಎನ್ನು ಪದವೇ ಒಂದು ಸುಂದರ ಕಾವ್ಯ.
ಅತ್ತೀರ ಎಲ್ಲಿ ಅಡಿಕೆ ಹಾಕೋತೀರೇನ್ರಿ?
ಒಲ್ ಬಿಡುವ, ಅಡಿಕಿ ಎದಿಗೆ ಹತ್ತಂಗಾಕತಿ. ಒಲ್ ಬಿಡು, ನೀ ಹಾಕು.
ಏ ಒಂದು ಹಾಕೋರಿ ಅತ್ತಿಯರ, ಚಲೋ ಅದ ನೋಡ್ರಿ ಅಡಿಕೆ.
ಬ್ಯಾ ಬಿಡುವ, ಈಗ ಮತ್ತೆ ಮಧ್ಯಾಹ್ನ ಊಟ ಮಾಡಿದ್ಮ್ಯಾಗ ಹಾಕೋತೀನಿ. ಒಲ್ ಬಿಡು ಈಗ.
ಹಾಕೋತೀನಿ ನೋಡ್ರಿ ಅತ್ತಿಯರ ಹಂಗಾರ.
ಹ್ಞೂ ನೀ ಹಾಕೋ. ಅಡಿಕೆ ಎದಿಗೆ ಹತ್ತಂಗ ಆಗತ್ ಬಿಡ ಕಮಲವ್ವ, ಯಾಕ ರೂಢ ತಪ್ಪಂಗ ಆಗ್ಬಿಟ್ಟೈತಿ. ಮೊದ್ಲು ಜಗ್ ತಿಂತಿದ್ವಿ ಬಿಡ ಯವ್ವ ನಾವು ನಿಮ್ಮಂಗ ಇದ್ದಾಗ, ಈಗೆಲ್ಲ ತಪ್ಪಿಟ್ಟೈತಿ ರೂಢ.
ಹಿತ್ತಲ್ದಾಗ ಬಳ್ಳಿ ಐತೆ ಅಂತಂದು ಹಾಕೊಳ್ಳೋದ್ರಿ ಅತ್ತಿಯರ. ಇಲ್ಲಂದ್ರ ನಮ್ಮ ಅಂಗಡಿಗೆ ಹೋತಂದು ಹಾಕೊಳ್ಳೋದಾಗಿದ್ರೆ ನಾವು ಅವರೆಲ್ಲ ಹಾಕೋತಿದ್ವಿ. ಹಿತ್ತಲ್ದಾಗ ತರೋದು ಹರಿದು ತಿನ್ನೋದು, ತರೋದು ಹರಿದು ತಿನ್ನೋದು, ಇದು ಆಗಟ್ರಿ ಬರೀ.
ಅಯ್ಯ ಒಳ್ಳೆ ಚಂದ ಹಬ್ಬೈತೆ ಕಮಲವ್ವ ಅದ. ಇನ್ನೊಟ್ಟ ತಗ ದಾರ ಕಟ್ಟಿ ಒಟ್ಟು ಮ್ಯಾಲ ಹಬ್ಬ ಸೈವ ಅದನ್ನೊಂದಿಟ್ಟು.
ಏ ಗಂಡ್ಮಕ್ಳು ಆಗ್ಬೇಕ್ರಿ ಅತ್ತಿಯಾರ, ಮ್ಯಾಲ ನಿಲ್ಕುದಿಲ್ರಿ ನಮ್ಗೆ. ನಿಚ್ಚಿನ್ಕಿ ಮ್ಯಾಗ ಹತ್ತಿ ಇದು ಕಟ್ಟಾಕ ನಾವು ಹೋಗುದಿಲ್ಲ. ಇವ್ರು ಬರ್ಲಿ ತಡ್ರಿ ಅತ್ತಿಯಾರ, ಯಾವಾಗ ಖಾಲಿ ಇರ್ತಾರಲ್ರಿ. ಹೊಲಕ್ಕೆ ಹೋಗಿ ಬಂದ್ವಿ ಅಂಕರ ಕೆಲಸ ಆಗೋದಿಲ್ರಿ. ಯಾವಾಗ ಮುಂಜಾನೆ ಹೊತ್ನ್ಯಾಗ ಖಾಲಿ ಇರ್ತಾರಲ್ರಿ, ಅವಾಗ ಕಟ್ಟಿಸಿ ಮ್ಯಾಗ ಹಬ್ಬಿಸ್ಬೇಕ್ರಿ. ಅದನ್ನ ಚಂದ ಹಬ್ತದ್ರಿ ಅತ್ತಿಯಾರ ಅದು.
ಯವ್ವ.
ಬಿಸ್ಲಾಗ ಎಲ್ಲಿ ಹೋಗಿದ್ದೀವ? ಕೆಟ್ಟ ಬಿಸಿಲು ಹಚ್ಚಿ ಹೊಡಿತೈತಿ, ಎಲ್ಲಿ ಹೋಗಿದ್ದಿ?
ನೇತ್ರಾರ ಮನೆಗೆ ಹೋಗಿದ್ನೆ.
ಅದ್ನ್ಯಾರು ಕೊಟ್ರು ನಿಂಗೆ ಹುಂಚಿಕಾಯಿ?
ನೇತ್ರಾರ ಅಪ್ಪಾರು ಹೊಲಕ್ಕೆ ಹೋಗಿದ್ರಂತ, ಅವ್ರ ಅಲ್ಲಿ ಹುಂಚಿ ಗಿಡ ಐತಲ್ ಬೇ ಅವ್ರದ್ದು ಹೊಲದಾಗ ತೊಗೊಂಬಂದಿದ್ರಂತ, ಹಂಗಾಗಿ ನನಗೂ ಕೊಟ್ಟು ಕಳ್ಸಿದ್ಲ.
ಮತ್ತೆ ಕೆಟ್ಟ ಬಿಸಿಲಾಗ ಹುಳಿ ತಿಂದು ಯಾವ ತೆಲ್ನು ತೆಲ್ನು ಅಂತ ಹೇಳಿ ಊಟ ಮಾಡ್ಲಾರ್ದ ಮತ್ತೆ ಹಂಗ ಮಕ್ಕೋತಿ. ಹುಳಿ ತಿನ್ಬೇಡವ, ಕೆಟ್ಟ ಬಿಸಿಲು ಅಂದ್ ಬಿಸಿಲು.
ಹ್ಞೂ ಇಲ್ಲ, ನಂಗೆ ಬೇಕವಾ, ನಾನು ನಡ್ಕೊ ಇಸ್ಕೊಂಬಂದೇನಿ. ಇದು ಒಯ್ತೀನಿ ಅಂತಂದ್ಲೆ ಹಂಗಾರೆ ಕೊಡು ಅಂತಂದೆ. ಮಸ್ತ್ ಅದ ಬೇ ಹಿಟ್ಟು ಅನ್ನೋದು, ಎಂತ ಚಲೋ ಅದ ಬೇ ಹುಂಚಿಕಾಯಿ.
ಚಲೋ ಇರ್ತಾವ ತಿನ್ನಾಕ ತಿನ್ನಾಕ ಇಲ್ಲ ಅಂತಲ್ಲ, ಬಾ ತಿನ್ಬಾ ಬಿಡು, ಪಿತ್ತದಂಗ ಆಕತೆ ಲಕ್ಷ್ಮಿ ಅದು.
ಏ ಯಾಕೆಲ್ಲ ಹೇಳಿದ್ ಕೇಳ್ತಾಳ್ರಿ, ಇಲ್ಲಿದ್ದ ಜೀವ ಹುಳಿ ಅಂದ್ರೆ. ಮಾವಿನಕಾಯಿ ತಿನ್ನೆ ಹೆಚ್ಕೊಂಡು, ಆಮೇಲೆ ಇದನ್ನ ನೆಲ್ಲಿಕಾಯಿ ಇಸ್ಕೊಂಬಂದೆ ಹಿತ್ತಲ್ದಾನು, ಇವರು ಹಿತ್ತಲ್ದಾಗ ಅದಾವ್ರಿ ನೇತ್ರ ಹಿತ್ತಲ್ದಾಗ, ಅಲ್ಲಾರ ಇಸ್ಕೊಂಬಂದೆ. ಇಲ್ಲ ಮನ್ಯಾಗ ಹುಂಚೆ ಹಣ್ಣು ಏನಿರ್ಲಿಲ್ಲ ಅಂದ್ರೆ ಹುಂಚೆ ಹಣ್ಣು ಉಪ್ಪು ಖಾರ ತಿನ್ನುದ ತಿನ್ನುದ ಹುಳಿ ಹಂಗೆ.
ಜೀವದ ಬಿಡ ಆಕಿ, ಹುಂಚಿಕಾಯಿಗೆ ಹುಳಿಗೆ ಜೀವದ. ಉಪ್ಪಿನಕಾಯಿ ಹಂಗ ಹಾಕೊಂಡು ನೆಕ್ಕೋತ ಅಡ್ಡಾಡ್ತಾಳ ಆಕಿ. ಇಷ್ಟು ದೊಡ್ಡಕ್ಕೆ ಗೆಳ ಅಂದ್ರು ಉಪ್ಪಿನಕಾಯಿ ಗನ ಜೀವ. ಮಸ್ತ್ ಅದ. ಬೇಕನ್ ಬೇವ?
ಒಲ್ಲೆವ ನಾನು ಅವು ಎಲ್ಲಿ ಹಿಡ್ಕೊಂಡೇನಿ, ಒಲ್ ಬಿಡು. ಅತ್ತೆಯರ್ ತಿಂತೀರೇನ್ರಿ?
ಅದ ಯವ್ವ, ನಾವಲ್ವೇ ಯವ್ವ, ಹುಳಿ ಕೆಟ್ಟ ಹುಳಿ. ನಿಮ್ ಚಿಗವ್ ತಿಂತ ನೋಡ್ ಕೊಡು. ಚಿಗವಗನ ಕೊಡ್ತೇನೆ ತಡಿ, ಒದರ್ತೀನಿ. ಚಿಗವ.
ಯವ್ವ ನೀಲಾನ ಹುಳಿ ಜಗ್ ಜೀವ್ರಿ ಅತ್ತಿಯರ ಆಕಿನು.
ಅಲ್ವಾ ಯವ್ವ, ತಿಂತಾಳಕ್ಕಿ. ಅನ್ನೆ ಲಕ್ಷ್ಮಿ, ಏನಕ್ಕ ಕರೆದ್ರಲ್ಲ?
ಯವ್ವ ಮಗಳು ಹುಂಚಿಕಾಯಿ ತಂದ ಅವಡು ಗೆಳತಿ ಮನ್ಯಾಗ ತಿಂತೀನಿ ನನ್ ಕರ್ಯಾಕತ್ತ.
ಚಿಗವ ಬೇಕನೆ? ಐ ಹುಂಚಿಕಾಯ ಕೊಡ ಲಕ್ಷ್ಮಿ, ನನ್ಗೊಂದ್ ಬಟ್ಟು ತಗೋ ಚಿಗವ, ಭಾಳ ಅದಾವ ನೋಡಿ ಹಿಡಿ. ಮಸ್ತ್ ಅದಾವಲ್ಲ ಲಕ್ಷ್ಮಿ, ಯಾಕ ತಿನ್ನು ಹಿಡಿಯೇ, ಒಂದ್ ಬೊಟ್ಟು ಹಿಡಿ.
ಅಲ್ವೇ ಯವ್ವ, ನಾನು ಈಗ ಎಲ್ಲಿ ಹಿಡ್ಕೊಂಡೆ ತಿನ್ರಿವ ತಾಯಿ ಮಗಳು ನೀವ ಇಬ್ರು ಜೀವ ಹುಳಿಗೆ. ಅವ್ರನ್ನ ಕರಿಬೇಕಿಲ್ಲ, ಒಬ್ರ ಹಾಕರ್ ಏನು ಮಾಡತ್ತಾರ?
ಅಡ್ಡಾಗ ಅಕ್ಕ, ಯಾಕ ನಡ ಹೊಡೆ ಆತಂತ ಅಡ್ಡಾಗಿದ್ಲೆ.
ಹೌದಾ, ಇರ್ಲಿ ಬಿಡ ಹಂಗಾರ ಮಕ್ಕೋಲ್ರಕ್ಕ. ಸುಮ್ಮನೆ ಇಲ್ಲಿ ಕಟ್ಟಿ ಕಟ್ಟಿ ಕುಂದ್ರದೆ ಒಟ್ಟು ಮಕ್ಕೊಂಡೆ ಸ್ವಲ್ಪ ಹಳವಾರಕತ್ ಮಕ್ಕೊಂಡಿದ್ರ ಮಕ್ಕೊಲ್ರಕ್ಕ ಬಿಡು, ನಿದ್ದೆ ತಿತ್ತಾನೆ.
ಇಲ್ಲಕ್ಕ, ಹಂಗ ಅಡ್ಡಾಗಿದ್ಲೆ, ಕರೀಲಿನಕ್ಕ?
ಇಲ್ಲಿ ಬಿಡುವ, ಮಕ್ಕೊಂಡಾರಂತೆ ಮತ್ತೆ ಕರಿತಿ ಪಾಪ.
ಯಾರ್ ಕೊಟ್ರ ಲಕ್ಷ್ಮಿ? ನೇತ್ರಾರ ಮನೆಗೆ ಹೋಗಿದ್ನ್ಯಾ ಚಿಗವ, ಅವ್ರದ್ದು ಹುಂಚಿ ಗಿಡ ಐತಲ್ಲ ಹೊಲದಾಗ, ಅವ್ರ ಅಪ್ಪಾರ ತಮ್ಮಂದಿದ್ರೆ ಹಂಗಾಗಿ ಕೊಟ್ಲಾಕಿ, ಅದಕ್ಕೆ ಇಸ್ಕೊಂಬಂದೆ. ಚಲೋ ಅದಾವಲ್ಲ, ಮಸ್ತ್ ಅದ ನೋಡು, ಹುಳಿ ಇಲ್ಲ ಏನಿಲ್ಲ, ಹಿಟ್ಟನ್ನು ಮಸ್ತ್ ಅದ ನೋಡು. ಚಲೋ ಅದಾವ ಚಿಗವ, ಅವ್ರ ಮನೆ ಜಗ್ ತಂದಾರ ಅವ್ರ ಅಪ್ಪಾರ. ಒಯ್ ಅಂದ್ಲ, ಸಾಕವಾ ನಂಗೆ ಮತ್ತೆ ಬೇಕಾದ್ರೆ ಇಸ್ಕೋತೀನ ಅಂತ ಇಷ್ಟ ತಂದೆ ಚಿಗವ.
ಸಾಕು ಬಿಡು ಲಕ್ಷ್ಮಿ, ಕಂಡಪಟ್ಟಿ ಹೊತ್ತ ತಿನ್ನಕತ್ತ ಮತ್ತೆ ಇನ್ ತೆಲ್ಲು ಐತಂತೀವ, ಸಾಕು ಬಿಡು ಇಡು, ಮತ್ತೆ ನೀ ಅಂತ ನಾಳೆ ಇಡು ಹೋಗಿ ಸಾಕು.
ತಡಿ ತಡಿ, ಇನ್ನೊಂದು ಬೋಟ ತಿಂತೇನೆ.
ಏ ನಿನ್ನ ಹುಡುಗಿ ಊಟ ತಿನ್ನಕ್ ತಿಂತೇನ ಹೇಳ್ತೀನಿಲ್ಲ ಮೇಲೆ ಬಿಡೋದನ್ನ ಸಾಕು.
ಇಲ್ಲ, ವಾಣಿ ಇಲ್ಲಿ ಕುಂತ್ರೆ ತಿನ್ನಾಕ ಬಿಡಲ್ಲ, ನಾನು ಹೊರಗೆ ಹೋಗ್ತೀನಿ. ಏನ್ ತಿನ್ನಾಕ ಬಿಡಲ್ಲ ನೋಡಕ್ಕೆ ಅವ್ವ.
ನಿಂದ್ರ ಹುಡುಗಿ, ಅಯ್ಯ ನೀನ ನೋಡ ಭಯಕತ್ ಕುಟ್ಲ ಹೊಂಟ್ ನೋಡ ಅದ್ ಹೊರಗೆ. ಅತ್ತೇರ ಮುಂಜಾನೆ ಅಲಸಂದಿ ಕಾಳು ಪಲ್ಯ ರೊಟ್ಟಿ ಮಾಡಿದ್ವಿ ರೀ, ಈಗ ಒಟ್ಟು ಬಿಸಿಯದು ಟಮಾಟೆ ನೀನು ಸಾರು ಅನ್ನ ಮಾಡಂದ್ರೇನ್ರಿ ಅತ್ತೇರ? ಮತ್ತು ಮನೆಗೆ ಗಂಡ್ಮಕ್ಳು ಊಟಕ್ಕೆ ಬರ್ತಾರ.
ಹ್ಞೂ ಮಾಡ್ರಿ, ರೊಟ್ಟೆ ಅಷ್ಟು ಹೊಟ್ಟೆ ತುಂಬುದಿಲ್ಲ, ಮತ್ತು ನೀಲಾರ ಹೊರ ಅದಾರ, ಬಿಸಿದ ಅನ್ನ ಸಾರು ಮಾಡಿಬಿಡ್ರಿ. ನಾ ಮಾಡ್ತೀನಿ ಅಕ್ಕ, ಅನ್ನಕ್ಕಿಟ್ಟು ಸಾರು ಮಾಡ್ತೀನಿ ನಾನು.
ಇಲ್ಲ ಅವ ಮಾಡ್ತೀನಿ, ಅವ್ರ ಜೊತೆ ಕುಂದ್ರ ಹೋಗೋರು ಒಬ್ರು ಹಾಕಾರ, ಒಟ್ಟು ಕುಂದ್ರ ಹೋಗೋರ್ ಜೊತೆ.
ಇಲ್ಲ ಅಕ್ಕ, ಅಡಿಗೆ ಮಾಡಿಟ್ಟು ಹೋಗ್ತೀನಿ ಅವನಂತಕ್ಕ.
ಮಾಡ್ತೇವ ಟಮಾಟೆ ನೀನು ಸಾರು ಅನ್ನ?
ಹ್ಞೂ ಅಕ್ಕ, ಮಾಡ್ತೀನಿ ಮಾಡಿ ಇದು ಮಾಡ್ತೇನೆ, ಅವನ ಜೊತೆ ಕುಂದಿರ್ತೇನೆ.
ಇಲ್ಲ ಸಾರು ಮಾಡಿದ್ರೆ ಹಿತ್ತಲ್ದಾನು ಸಣ್ಣ ಒಂದು ಟಮಾಟೆ ಹಣ್ಣು ಹರಿದಿಟ್ಟಿದ್ ನೋಡು, ಅದನ್ನ ಮಾಡು ರುಚಿ ಆಕತಿ ಸಾರು.
ಹ್ಞೂ ಅಕ್ಕ ಮಾಡ್ತೇನೆ. ಅಯ್ಯ ಒಳ್ಳೆ ರುಚಿ ಆಕತ್ತಕ್ಕ, ಅದು ಹರಿದಿಟ್ಟಿದ್ದೇನಕ್ಕ? ಹ್ಞೂ ಅಕ್ಕ, ಆತು ಅಕ್ಕ, ಹಂಗಾರೆ ಅದನ್ನ ಹೆಚ್ಚು ಮಾಡ್ತೇನೆ.
ಅತ್ತೇರ ಗಿರ್ಜಾವಾಗ ನಿನ್ನೆ ಇದ್ರಾಗ ದಬ್ರಾಗ ಇದನ್ನ ಹಾಕಿ ಕೊಟ್ಟಿದ್ದೆ ಸಾರು, ಇಸ್ಕೊಂಬರ್ತೇನೆ ತಡ್ರಿ ದಬ್ರಿ ಅದನ್ನ. ಮತ್ತೆ ಆಕಿ ಊರಿಗಿರಿಗೆ ಹೊಂಟ ಹೋಕೆ ಆಗ್ತಿದ್ಲು, ಇಸ್ಕೊಂಬರ್ತೇನೆ ತಡ್ರಿ, ಮತ್ತೆ ಹರಕಾತ್ ನಮಗೂ.
ಹೌದನ ಅಯ್ಯವ, ಇಸ್ಕೊಂಬಂದ್ಬಿಡ.
ಹ್ಞೂ ರೀ ಅತ್ತೆರಿ, ಇಸ್ಕೊಂಬರ್ತೇನೆ.
ಯಾಕ ಮಗಳು 2 ದಿನ ಆತು ಫೋನ ಹಚ್ಚಿಲ್ಲ. ನೀವು ಹೊಲ್ದಾಗ ಸುಗ್ಗಿ ಐತೆ, ಆರಾಮದಾಳ ಏನು ಮಾಡ ಇಲ್ಲ? ಯಾಕ ಫೋನ್ ಹಚ್ಚುವಾಕಿ ಬಿಡುದಿಲ್ಲ, ಒಂದಿನ ಬಿಟ್ಟು ಒಂದಿನ ಹಚ್ತಿದ್ಲು. ತಡಿ, ನಾನು ಈಗ ಕಮಲ ಬಂದ್ಲಂದ್ರೆ ಫೋನ್ ಹಚ್ಚಿಸ್ಕೊಂತಿದ್ದಳು ನೀಲನ್ ಜೊತೆಯಾರ. ಹೋಗ್ಕಾರ ಬಿಡಪ್ಪ ಅನ್ನಕ ಎಲ್ಲ ಸುಗ್ಗಿನೂ ಮುಗ್ದೈತಿ, ಮನ್ಯಾಗ ಇರ್ತಾರ. ಯಾರು ಚಿಗವ್ವ ಅದು ಬಂದಾರಲ್ಲ, ಕೆಲಸ ಜಾಸ್ತಿನೂ ಇರ್ತೈತಿ, ಹಾಗಾಗಿ ಹಚ್ಚಿರಕಿಲ್ಲ ಬಿಡು. ಸಂಜೆ ನಾನು ಹಚ್ಚಿಸ್ತೇನೆ. ಅಣ್ಣನ ಆತು ಟೊಮೆಟೊ ಹಣ್ಣಿನ ಸಾರು ಮಾಡಿದ್ನೆ. ಎಷ್ಟು ತಗೊಂಡು ಅದಾವ ನೋಡು, ಹಿತ್ತಲ ಜಗ್ಗಾಗ್ಯಾವು. ಮತ್ತು ನಾಳೆಗೆ ಬರ್ತಾವ, ತೆಗೆದಿಡ್ತೇನೆ. ಸಾಕು, ಭಾಳ ಹಾಕಿದ್ರು ಎಷ್ಟು ಒಂದು ಹೊತ್ತಿನ ಪೂರ್ತಿ ಕಷ್ಟ. ಮತ್ತು ರಾತ್ರಿ ಬಿಸಿ ಏನಾರ ಮಾಡಿದ್ರತೆ ಸಾಕು. ಎಷ್ಟು ರುಚಿ ಆಕತಿ ಸಾರು, ಸಣ್ಣ ಹಣ್ಣಿನ ಟೊಮೆಟೊ ಸಾರು ಘನ ರುಚಿ ಆಕತ್ ನೋಡು. ತೆಗೆದಿಡ್ತೇನೆ, ಮತ್ತು ದಿನ ಬೇಕಲ್ಲ ಸಾರು ಮಾಡಾಕ. ನಮ್ಮ ಮನ್ಯಾಗ ಸಾರು ಬೇಕು, ಇಲ್ಲತ್ತಂದ್ರೆ ಹುಳಿಯರ ಬೇಕು, ಇಲ್ಲ ಸಾರ ಬೇಕು. ಅನ್ನ ಹಾಲು ಅಂಕ್ರ ಉಣ್ಣೋದು ಕಡಿಮೆ ಗಂಡು ಮಕ್ಳು. ದಿನ ಹೆಚ್ಚಿದ್ರೆ ಮತ್ತೆ 2 ದಿನ ಅಂದ್ರೆ ಆಗೇ ಬಿಡ್ತಾವು. ಸಾಕಾಳ ಇಷ್ಟೇ ತೆಗೆದಿಡ್ತೇನೆ ಇವನ್ನ. ಸಾರು ಅಂಕ್ರ ಮಸ್ತಾಗೈತೆ ಬಿಡು. ಸಾರು ಒಟ್ಟು ಕುದಿ ಹಿಡಿಲಿದೆ ಚಂದಾಗ ಕತ ಕತ ಕುದೀತಂದ್ರೆ ಕಳ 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 ಕುದಿಬೇಕಂದ್ರೆ ಸಾರು ರುಚಿ ಬರ್ತೈತಿ. ಇವನ್ನ ಕಾಯಿಪಲ್ಲೆ ಬುಟ್ಟಾಗ ಇಟ್ಟು ಬರ್ತೇನೆ ತಡಿಗೆ, ಮತ್ತೆ ಇಲ್ಲೇ ಬಿಟ್ಟರೆ ಮತ್ತೆ ಮರತ್ತೆ ಎದ್ದ ಬಿಡ್ತೇನೆ. ಕಾಯಿಪಲ್ಲೆ ಬುಟ್ಟಾಗ ಇಟ್ಟು ಬಂದು ಸಾರಿಂದ ಇಳಿದು ಹೊರಗೆ ಹೋಗ್ತೇನೆ. ಸಾರನ್ನು ಕುದ್ದೈತಿ, ಇಳಿದು ಬಿಡ್ತೇನೆ. ಹೊಕ್ಕಿನ ಅವನು ಹೋಗ್ಬೇಕ ಕುಂತ ಹೊಕ್ಕಿನ ಆತಲ್ಲ, ಅಡಿಗೆಲ್ಲ ಆತು. ಇನ್ನು ಗಂಡು ಮಕ್ಳು ಬಂದ್ರಂದ್ರೆ ಅವ್ರಿಗೆ ಒಟ್ಟು ಊಟಕ್ಕೆ ಹಚ್ಕೊಟ್ಟು ನಾವು ಒಟ್ಟು ಊಟ ಮಾಡ್ತೀವಿ.
ಹೊಟ್ಟೆ ಹಸ್ತತ್ ಹೊಟ್ಟೆ ಹಸ್ತತ್ ಅಂತಂದು ಇಷ್ಟೊತ್ತನ ಇದು ಮಾಡಿನ. ಎಲ್ಲಿ ಹೋತಾನ ಇದು ಮಂಜು? ಏನು ಗನ ಗನ ತಿರುಗ್ತತೆ ಇದು, ಮತ್ತೆ ಹೋತೇನ? ಬಾರ್ಲ ಇಲ್ಲೇ, ಊಟಕ್ಕೆ ಹಾಕೊಡ್ತೇನಿ. ಅಯ್ಯ ಅಯ್ಯ, ಇದ್ರ ಏನ ರನ್ನಿಂಗ್ ಕಾಂಪಿಟೇಷನ್ಗೆ ಕೊಟ್ಟೇನೆ? ನಿನ್ನ ನಿನ್ನ ಎದಕ್ಕೆ ಓಡಿ ಮೈ ಕಳ್ಕೊಂತೀಯ ಮಾರೆ, ಈಗ ಒಣಕಲು ಇದಾಗಿ. ಊಟ ಮಾಡ್ತೀನಿ ಒಲ್ಲೆ. ಮತ್ತು ಮುಂಜಾನೆ ಪಲಾವ್ ಅನ್ಬೇಕು, ಮಧ್ಯಾಹ್ನಕ್ಕೆ ನನ್ಗೆ ಊಟಕ್ಕೆ ಅಂತಂದು ಪಲಾವ್ ಮಾಡೇನಿ, ಹಾಕೊಡ್ಲೆ?
ಐ ಪಲಾವ ಹಾಕೊಡ್ಬೆ.
ತಗೋಪ. ಪಾರೋ ದೊಡ್ಡ ಐದನ್ ಕೊಟ್ಟಿದ್ಲ ಜಾಮೂನ್, ಇಟ್ಟೆ ನೋಡ. ಅಪ್ಪಗೆ ಎರಡು ತೆಗೆದಿಟ್ಟೇನಿ, ನೀ ಯಾರು ತಿನ್ನಪ್ಪ.
ಐ ಜಾಮೂನ, ಹ್ಞೂ ಸಾಕಾದೆ. ಅಪ್ಪನ ಅಪ್ಪ ಅಂದ್ರೆ ನೀನೊಂದು ತಿನ್ರಿ.
ಪಾತ.
ಪಲಾವು ಜಾಮೂನು.
ಬೇಡ ಯಪ್ಪ, ನೀನ ಬಡಸಲ್ಯಾಗ ಇರಿಬೇತಾವ.
ಹ್ಞೂ ಅವ್ವ.
ಗಿರ್ಜವ ಬಾ ಕಮಲಕ್ಕ.
ಅವ್ವ, ಕಮಲ ದೊಡ್ಡ ಬಂದ್ ನೋಡ.
ಊಟ ಮಾಡಕತ್ತಿ ಅಪ್ಪ ಮಂಜು?
ಹ್ಞೂ ದೊಡ್ಡ, ಊಟ ಮಾಡತ್ತಿದ್ದೆ. ಬಾ ದೊಡ್ಡ, ಊಟ ಮಾಡೋಣ.
ಮಾಡಪ್ಪ ಊಟ, ಬಾ ಮಂದ ಅಲ್ಲಿ.
ಕಮಲಕ್ಕ ಊಟ ಕರಾಕತ್ತಾನ ನನ್ನ ಮಗ.
ಯಾವಾಗನ ಜೀವದ ನನಗೆ ದೊಡ್ಡ ಊಟ ಮಾಡೋಣ ಬಾ ಅಂತ ಪಾಪ.
ಕುಂದ್ರ ಕಮಲಕ್ಕ, ಒಟ್ಟು ಪಲಾವ್ ಹಾಕೊಡ್ತೀನಿ ಕುಂದ್ರೆ. ಪಲಾವ್ ಮಾಡಿದ್ದೆ ಮುಂಜಾನೆ, ಪಲಾವ್ ಮಾಡಿ ಪಲಾವ್ ಮಾಡನ್ನ. ಆಕಿ ಪಾರ್ವತಿ ಜಾಮೂನ್ ಮಾಡಿದ್ಲಂತ. ಇದು ನಿನ್ನೆ ಅಂಗಡಿಗೆ ಕಸಿದ್ಲಿ, ಅದಕ್ಕೆ ಇವನ್ನ ಹಂಗ ಇವಂಗ ಒದ್ರಿ ಏನು ಕೊಡೋದು ಬಿಡು ಬೇಡ ಅಂತ ಮತ್ತೆ ನನ್ನ ಕೈಯಾಗ ಕೊಟ್ಟು ಕಸಿದ್ಲ. ಜಾಮೂನ್ ಹಾಕಿ ಕಳ್ಸಿದ್ಲು ಒಂದು ನಾಲ್ಕು, ಅವನ ಹಾಕಿ ಕೊಟ್ಟಿದ್ ನೋಡು.
ಯಾಕೆ ಹೊಲ್ಲಕ್ ಬಿಡು, ತಿಂತದ ಪಾಪ. ಯವ್ವ, ನಿನ್ನೆ ದಬರಿ ಕೊಟ್ಟಿದ್ನಲ್ಲ, ಕೊಡ ಆಕಿನ. ಸಾರು ಮಾಡೋ ದಬರಿ ಅದು ಇನ್ನೊಂದ್ರಾಗ ಬೇರೆದ್ರ ಮಾಡಿದ್ಲಕ್ಕಿ. ದಿನ ಅದ್ರಾಗ ಮಾಡ್ತೀವಿ, ನೀಲ ಬೇರೆದ್ರ ಮಾಡಿದ್ಲಿ, ಇಲ್ಲಿ ಇತ್ತಲ್ಲ, ಹಂಗಾಗಿ ಇಸ್ಕೊಂಬರ್ತೇನೆ ತಡ್ರಿ ಅಂತ ಬಂದೆ.
ಕುಂದ್ರ ಕುಂದ್ರ, ಆಗೈತೆ ಇಲ್ಲಿ ಹೊರೆ ಕಮಲಕ್ಕ.
ಹೊರೆ ಅನ್ನಕೇನು ಬಿಡ, ಎಲ್ಲ ಹೊರೆ ಆಗಿತ್ತು. ತಡಿವ ಕುಂದಿರ್ತೇನೆ. ಹೊರೆ ಎಲ್ಲ ಆಗಿತ್ತಾ? ಇದು ಮುಂಜಾನೆ ಅಲಸಂದಿ ಕಾಳು ಪಲ್ಯ ರೊಟ್ಟಿ ಮಾಡಿತ್ತ.
ನೀಲ ಅನ್ನ ಸಾರು ಮಾಡಿದ್ಲ, ಮಾಡ್ತೀನಿ ಅಳಕ್ಕ ನಾನಲ್ಲ. ಆ ತೋರೋ ಮಾಡಂತ ಹೇಳಿ ಈತ ಬಂದು ನೋಡ ಅತ್ತಿಯರಿಗೆ ಹೇಳಿ. ನಿಮ್ಮದು ಹೊರೆ ಆಗಿತ್ತನ?
ಮಾರೇ ಅನ್ನಕ್ಕೆ ಬಿಡ ಕಮಲಕ್ಕ, ಅರಿಬಿ ಬಾಂಡೆ ಎಲ್ಲ ಆಗಿದ್ವಾ. ಮುಂಜಾನೆ ನನ್ನ ಗಂಡನು ಇದಕ್ಕೆ ಹೋದ, ಮ್ಯಾಗ ತೋಟದಾಗ ಏನೋ ಒಟ್ಟು ಕಳೆಯೋದಿತ್ತಂತ ಹೇಳ್ಕಸಿದ್ರ ಅವ್ರು. ಹೋದ್ರ ಅಲ್ಲೇ ಮತ್ತೆ ಅದಕ್ಕೆ ಅವ್ರಿಗೆ ಒಂದು ನಾಲ್ಕು ರೊಟ್ಟಿ ಮಾಡಿ ಕಟ್ಟಿನಿ. ಈ ಮಧ್ಯಾಹ್ನಕ್ಕೆ ಬರ್ತೀನಿ ನಾಳೆ ಅಂತಂದ್ರೆ ಅದಕ್ಕೆ ಬರಲಿ ಬಿಡ್ಲಿ ಅಂತಂದು ಕಟ್ ಕಳ್ಸಿ ನೀವು. ಮತ್ತೆ ಗೊತ್ತಿಂದಲ್ಲ ನೋಡಿ ಕೆಲಸ ಇತ್ತಂದು ಬರೋದೇ ಇಲ್ಲ. ಅದಕ್ಕೆ ಕೊಟ್ಟು ಪಲಾವನ್ನ ಮಾಡಿದ್ದೆ. ಇದು ಮುಂಜಾನೆ ಮಾಡಂತ ಮಂಜು, ಹಂಗಾಗಿ ಮಾಡಿದ್ ನೋಡಿ ಕಮಲಕ್ಕ.
ಯಾಕೆ ಹೊಲಕ್ ಬಿಡು, ಬೇಷ್ ಆಯ್ತು, ಅಡ್ಡಾಡ್ಕೊಂತ ತಿಂತಾವ ಹುಡುಗರು. ಅನ್ನ ಸಾರು ತಿನ್ನಂಗಿಲ್ಲ ಬಿಡ ಇವ.
ಪುನಃ ಕಮಲಕ್ಕ ದಿನ ಒಂಥರ ಬೇಕು ಇವಂಗ ಮಂಜುಗ, ಆದ್ವಲ್ಲಿ ಇದ್ವಲ್ಲಿ ಇದ್ವಲ್ಲಿ ಆದ್ವಲ್ಲಿ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ದಿನನಿತ್ಯ ಜೀವನದಾಗ ಎಲ್ಲರ ಮನ್ಯಾಗ ನಡೆಯುವಂಥ ಘಟನೆಗಳಲ್ರಿ ಇವು, ಹೌದಿಲ್ರಿ? ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಗೆ ಹಾಯ್ ಅಂತ ಹೇಳಿ. ಹಾಯ್ ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಪುಟ್ಟ. Rekha ಗುಳೇದ ಗುಡ್ಡ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಅಪ್ಪ ಅಮ್ಮ ಅವ್ರದ್ದು 44ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಐತಂತ್ರಿ. ಹೆಸರು ಮೋಹನ್ ಎನ್ ಸುನಂದ ಅಂತ ಹೇಳ್ರಿ. ಹಾಯ್ ಅಮ್ಮ, ಹಾಯ್ ಅಪ್ಪ, ವಿಶ್ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ನೂರಾರು ಕಾಲ ಇನ್ನೂ ಸುಖವಾಗಿರ್ರಿ, ಎಲ್ಲ ಒಳ್ಳೇದಾಗಲಿ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ನಿಮಗೆ, ಎಲ್ಲ ಒಳ್ಳೇದಾಗಲಿ ರೀ.
ಹಾಯ್ ಅಶ್ವಿನಿ ಅವರೇ, ಅಶ್ವಿನಿ ಮುದುಗಲ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಗಿರಿಜಾಕನ ಕಡೆಯಿಂದ ಹಾಯ್ ಹೇಳಸ್ ಅಂತ ಹೇಳ್ರಿ. ಹಾಯ್ ಅಶ್ವಿನಿ ಅವರೇ, ನಿಮಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮೊದಲಿನ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೋವಲ್ರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವ ಥರ ಕತೆಗಳು ಬೇಕು ಹೇಳ್ರಿ, ಮಾಡ್ತೀವಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.